ನಾನಿವತ್ತು ಈ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಯಾವ ರೀತಿ ಇರುತ್ತೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಆರೋಗ್ಯ ಯಾವ ರೀತಿ ಇರುತ್ತೆ ಮತ್ತು ಇವರ ಕೆಲಸ ಯಾವ ಒಂದು ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಮಾಡಬಹುದು ಅನ್ನುವಂಥ ವಿಚಾರವಾಗಿ, ಮತ್ತು ಇವರ ಗುಣಗಳು ಯಾವ ರೀತಿ, ಸ್ವಭಾವ ಯಾವ ರೀತಿ ಇರುತ್ತೆ, ಮತ್ತು ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ಒಂದು ನಕ್ಷತ್ರದ ಒಂದು ವರಗಳನ್ನ ಅಥವಾ ಕನ್ಯೆಯನ್ನ ತೆಗೆದುಕೊಂಡು ಬಂದು ಮದುವೆ ಮಾಡಿದ್ರೆ ಸೂಕ್ತ ಆಗುತ್ತೆ ಅನ್ನುವಂತಹ ಬಹಳಷ್ಟು ವಿಚಾರಗಳನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮಿಥುನ ರಾಶಿಯಲ್ಲಿ ಬರತಕ್ಕಂಥ ಈ ಆರಿದ್ರ ನಕ್ಷತ್ರದವರ ಈ ಮಾಹಿತಿ ಪುರುಷರಿಗೂ ಮತ್ತು ಸ್ತ್ರೀಯರಿಗೂ, ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ಸಮಾನವಾಗಿ ಅನ್ವಯ ಆಗುತ್ತೆ ಅನ್ನುವಂತ ಮನದಟ್ಟನ್ನ ಮಾಡ್ತಾ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಒಂದು ಮಾಹಿತಿಯನ್ನ ನಾನು ಈ ವಿಡಿಯೋದ ಲಿಂಕ್ ಅಲ್ಲಿ ಹಾಕಿದ್ದೀನಿ. ಅಲ್ಲೂ ಕೂಡ ನೀವು ನಿಮ್ಮ ನಿಮ್ಮ ನಕ್ಷತ್ರದ ಮಾಹಿತಿಯನ್ನ ನೀವು ತಿಳಿದುಕೊಳ್ಬಹುದು. ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಒಂದು ಸ್ವಭಾವಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ಇವರು ತುಂಬಾ ಬುದ್ಧಿವಂತರಾಗಿರ್ತಕ್ಕಂಥದ್ದು, ಬಹಳಷ್ಟು ಚಾಣಾಕ್ಷತನ ಒಂದು ನಡೆಯನ್ನ ನೀಡ್ತಾರೆ, ಬಹಳಷ್ಟು ಬುದ್ಧಿವಂತರಾಗಿರ್ತಾರೆ ಮತ್ತು ಇವರು ತಮ್ಮ ಇಷ್ಟವಾದಂತೆಯೇ ವಿಷಯಗಳನ್ನ ಚೆನ್ನಾಗಿ ವಿಮರ್ಶೆ ಮಾಡ್ತಾರೆ. ಯಾವುದೇ ಒಂದು ವಿಷಯಕ್ಕೆ ಬಂದಾಗ ಅದನ್ನ ವಿಚಾರ ವಿಮರ್ಶೆ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ಇವರು ವೈವಿಧ್ಯಮಯವಾದಂತಹ ವಿಚಾರಶೀಲರಾಗಿರ್ತಾರೆ ಮತ್ತು ಇವರ ಅಭ್ಯಾಸದ ಸಮಯದಲ್ಲಿ ಕಷ್ಟಗಳಿಗೆ ಗುರಿಯಾಗುವಂತಹ ಸಾಧ್ಯತೆ ಇದೆ. ಯಾಕಂತಂದ್ರೆ ಈ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿದ್ಯಾರ್ಥಿ ಜೀವನದಲ್ಲಿ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸ್ತಕ್ಕಂತಹ ಸಾಧ್ಯತೆಗಳು ಇರ್ತವೆ. ಆಮೇಲೆ ಇವರು ಅಹಿತಕರ ಘಟನೆಗಳಿಗೆ ಮತ್ತು ವಿಜ್ಞಾನದ ಒಂದು ವಿಷಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರಜ್ಞೆ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಯಾಕಂತಂದ್ರೆ ವಿಜ್ಞಾನದಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿರ್ತಾರೆ, ಬಹಳಷ್ಟು ವಿಚಾರಶೀಲರಾಗಿರ್ತಕ್ಕಂಥದ್ದು. ಇನ್ನು ಈ ಸಾಹಸದ ಕಾರ್ಯಗಳಲ್ಲಿ ಇವರು ಅಂದುಕೊಂಡಂತೆ ಆ ಕಾರ್ಯ ಯಶಸ್ವಿಯಾಗುವಂತೆ ನೋಡ್ಕೊಳ್ತಾರೆ. ಈ ಕೆಲವೊಂದು ಸಾಹಸ ಕ್ರೀಡೆಗಳಿರ್ಬೋದು, ಸಾಹಸದ ಕೆಲಸಗಳಿರ್ಬೋದು, ರೆಸ್ಕ್ಯೂ ಕೆಲಸಗಳು ಏನಿರ್ತವೆ ಅಂಥದ್ರಲ್ಲಿ ಇವರು ಸದಾ ಮುಂದಿರ್ತಾರೆ. ಅಂತ ಕೆಲಸಗಳನ್ನ ಮಾಡೋದಕ್ಕೆ ಜವಾಬ್ದಾರಿಯನ್ನ ವಹಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂತ ಮನಸ್ಥಿತಿ ಉಳ್ಳವರು ಇವರು, ಆಯ್ತಾ. ಆಮೇಲೆ ಈ ಸ್ವಚ್ಛ ಮನಸ್ಸಿನವರಾಗಿರ್ತಾರೆ ಮತ್ತು ಇವರು ಗತಿಸಿ ಹೋದ ಘಟನೆಗಳ ಕುರಿತು ಸದಾ ಚಿಂತೆ ಮಾಡ್ತಕ್ಕಂಥದ್ದು, ಯೋಚನೆ ಮಾಡ್ತಿರ್ತಾರೆ. ಯಾಕಂತಂದ್ರೆ ಅವರ ಜೀವನದಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ಈ ಆರಿದ್ರ ನಕ್ಷತ್ರದವರು ಮೆಲುಕು ಹಾಕ್ತಕ್ಕಂಥದ್ದು. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಜೆ ಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಳಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ. ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ಆಮೇಲೆ ಈ ನಕ್ಷತ್ರದ ಕೆಲವೊಂದು ಜನ ಅಲೆಮಾರಿ ಜೀವನವನ್ನ ನಡೆಸ್ತಕ್ಕಂಥದ್ದು. ಅಂದ್ರೆ ಯಾವ ರೀತಿ, ಕೆಲವೊಂದು ಕೆಲಸದ ನಿಮಿತ್ತವೋ ಆ ಅಥವಾ ಅವರ ಒಂದು ವೃತ್ತಿ ಜೀವನನೇ ಆ ತರ ಇರುತ್ತೆ. ಯಾಕಂತಂದ್ರೆ ಊರೂರು ಅಲದಾಡುವಂಥದ್ದಿರ್ಬೋದು ಅಥವಾ ಪ್ರಯಾಣ ಇರ್ಬೋದು, ಪ್ರಯಾಣದಲ್ಲಿನೇ ಇವರ ಕೆಲಸ ಕಾರ್ಯಕ್ರಮಗಳು ಇರ್ಬೋದು. ಇಂಥ ಒಂದು ಸಾಧ್ಯತೆಗಳು ಜಾಸ್ತಿ ಆಗಿರ್ತದೆ. ಆಮೇಲೆ ಶ್ರೀಮಂತಿಕೆ ವಿಷಯದಲ್ಲಿ ಆ ಸ್ವಲ್ಪ ಇವರದೇ ಒಂದು ವಿಶೇಷವಾದಂತಹ ಗೌರವವನ್ನು ಹೊಂದಿರತಕ್ಕಂಥದ್ದು. ಬಹಳಷ್ಟು ಇವರು ಅಧ್ಯಯನಶೀಲರಾಗಿರೋದ್ರಿಂದ ಸ್ವಂತ ಸಾಮರ್ಥ್ಯದ ಮೇಲೆ ಜೀವನ ಮಾಡ್ತಕ್ಕಂತಹ ವ್ಯಕ್ತಿಗಳು, ಬಹಳಷ್ಟು ಕಷ್ಟಗಳನ್ನ ಎದುರಿಸ್ತಕ್ಕಂಥ ವ್ಯಕ್ತಿಗಳು ಯಾರು? ಈ ಆರಿದ್ರ ನಕ್ಷತ್ರದವರು. ಉತ್ತಮವಾಗಿರತಕ್ಕಂಥ ಚಾರಿತ್ರ್ಯವನ್ನ ಇವರು ಹೊಂದಿರತಕ್ಕಂಥದ್ದು. ಯಾಕಂತಂದ್ರೆ ಈ ಆರಿದ್ರ ನಕ್ಷತ್ರದವ್ರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಒಂದು ಚಾರಿತ್ರ್ಯ ಇರ್ತದೆ. ಸುಳ್ಳಾಡುವಂಥದ್ದು, ಮೋಸ ಮಾಡುವಂಥದ್ದು, ಇಂಥದ್ದಕ್ಕೆ ವಿರೋಧಿಯಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ಮನಸ್ಥಿತಿ ಉಳ್ಳವರು, ಆಯ್ತಾ? ಇನ್ನು ಇವ್ರ ಮನಸ್ಥಿತಿ ಈ ರೀತಿ ಆದ್ರೆ ಈ ನಕ್ಷತ್ರದಲ್ಲಿ ಬರತಕ್ಕಂತಹ ನಾಲ್ಕು ಪಾದಗಳು, ನಾಲ್ಕು ಚರಣಗಳು ಅವು ಯಾವುವು? ಕೂಘ ಛ ಅನ್ನುವಂತಹ ನಾಲ್ಕು ಹೆಸರಿನಲ್ಲಿ ಬರತಕ್ಕಂತಹ ಒಂದೊಂದು ಚರಣದಲ್ಲಿ ಯಾವ್ಯಾವ ರೀತಿ ಮನಸ್ಥಿತಿ ಇರುತ್ತೆ ಅಂತ ನಾವು ಇನ್ನೂ ವಿಂಗಡಣೆ ಮಾಡಿ ನೋಡೋದಾದ್ರೆ, ಪ್ರಥಮ ಚರಣದವರು ಹೆಂಗಿರ್ತಾರೆ? ಉತ್ತಮ ಗುಣಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥವ್ರು, ಅವರಲ್ಲಿ ಒಂದು ಸಚ್ಚಾರಿತ್ರ್ಯತೆ ಇರ್ತಕ್ಕಂಥದ್ದು, ಆಯ್ತಾ? ಇನ್ನು ದ್ವಿತೀಯ ಚರಣದಲ್ಲಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ? ಉತ್ತಮ ಗಾಂಭೀರ್ಯತೆಗಳನ್ನ ಆ ಸ್ವಲ್ಪ ಜನರಿಗೆ ತೋರ್ತಾರೆ. ಅವರು ಕೂಡ ಗಾಂಭೀರ್ಯದಿಂದ ಇರ್ತಾರೆ, ಜನಗಳ ಮಧ್ಯದಲ್ಲೂ ಕೂಡ ಉತ್ತಮ ಗಾಂಭೀರ್ಯದಿಂದ ಅಥವಾ ಗೌರವದಿಂದ ಜೀವನ ಮಾಡ್ತಕ್ಕಂಥದ್ದು. ಇನ್ನು ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ? ಹೊಸ ಹೊಸ ಸಂಶೋಧನೆಗಳನ್ನ ಸ್ವಲ್ಪ ಅಥವಾ ಈ ಸ್ವಚ್ಛತಾ ಪ್ರವೃತ್ತಿಯನ್ನ ಆ ಸ್ವಲ್ಪ ವೃತ್ತಿಯನ್ನ ಮಾಡ್ತಕ್ಕಂಥದ್ದು. ಯಾಕಂತಂದ್ರೆ ಈ ಸಂಶೋಧನೆ ಮಾಡೋದ್ರಲ್ಲಿ ಮೂರನೇ ಚರಣದವರು ಬಹಳಷ್ಟು ಕ್ರಿಯಾಶೀಲರಾಗಿರ್ತಾರೆ. ಇನ್ನು ಕೊನೆ ನಾಲ್ಕನೇ ಚರಣ ಆ ಯಾವ ರೀತಿ ಇರ್ತಾರೆ ಇವರು ಹುಟ್ಟಿದವರು ಅಂತಂದ್ರೆ, ತಮ್ಮ ಬುದ್ಧಿವಂತಿಕೆಯಲ್ಲಿ ಆ ಕೊರತೆ ಎಂದು ಮಾಡ್ಕೊಳ್ತಾರೆ. ಯಾಕಂತಂದ್ರೆ ಸ್ವಲ್ಪ ಬುದ್ಧಿವಂತಿಕೆ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲಿ ಸ್ವಲ್ಪ ಕೊರತೆ ಇರುತ್ತೆ, ಸಣ್ಣ ಪುಟ್ಟ ವಿಚಾರದಲ್ಲಿ ಸ್ವಲ್ಪ ಕೊರತೆ ಇರುತ್ತೆ. ಅದನ್ನ ಸರಿದೂಗಿಸ್ಕೊಳ್ಳೋದಕ್ಕೆ ಅಥವಾ ಸರಿಪಡಿಸೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತ ಒಂದು ಮನಸ್ಥಿತಿ ಉಳ್ಳವರು ಈ ನಾಲ್ಕು ಚರಣದ ವ್ಯಕ್ತಿಗಳು. ಯಾವುದು? ಆರಿದ್ರ ನಕ್ಷತ್ರದ ನಾಲ್ಕು ಚರಣದ ವ್ಯಕ್ತಿಗಳ ಮನಸ್ಥಿತಿಗಳು, ಆಯ್ತಾ? ಬನ್ನಿ, ಹಾಗಿದ್ರೆ ಇವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾ ಇರ್ತಾರೆ ಅಥವಾ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬಹುದು ಅನ್ನುವಂಥದ್ದು, ಇವ್ರಿಗೆ ಯಾವ್ದು ಸೂಟ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ, ಇವರು ಉತ್ತಮವಾಗಿರ್ತಕ್ಕಂಥ ಮಾರಾಟಗಾರರಾಗಿರ್ತಾರೆ. ಬಿಸ್ನೆಸ್ ಮೈಂಡ್ ಸೆಟ್ ಇರುತ್ತೆ. ಯಾವುದೇ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥದ್ದಕ್ಕೂ ಇವರು ಸೈ ಯಾವಾಗ್ಲೂ ಮುಂದಿರ್ತಾರೆ, ಅದು ಅವ್ರಿಗೆ ಸೂಟು ಕೂಡ ಆಗತ್ತೆ. ಮತ್ತೆ ಈ ಛಾಯಾಚಿತ್ರ ವಿಶೇಷವಾಗಿರುವಂತ ಇನ್ನೂ ಕೆಲವೊಂದು ಜನ ಇರ್ತಾರೆ, ಛಾಯಾಚಿತ್ರವನ್ನ ತೆಗಿತಕ್ಕಂಥದ್ದು, ಆ ಈ ಸಾಹಿತ್ಯವನ್ನ ಬರೀತಕ್ಕಂಥದ್ದು, ಕೆಲವೊಂದು ಚಿತ್ರಕಲೆಯಲ್ಲಿ ಬಹಳಷ್ಟು ಆಸಕ್ತಿಯನ್ನ ಉಳ್ಳವರಾಗಿರ್ತಾರೆ. ಇನ್ನು ಉನ್ನತ ಹುದ್ದೆಗಳನ್ನ ಗಳಿಸ್ತಕ್ಕಂಥದ್ದು ಸರ್ಕಾರದಲ್ಲಿರ್ಬೋದು ಅಥವಾ ಓನ್ ಆಗಿ ಮಾಡುವಂಥದ್ದಿರ್ಬೋದು, ಬಹಳಷ್ಟು ಒಳ್ಳೆ ಒಳ್ಳೆ ಹುದ್ದೆಗಳನ್ನ ಇವರು ಹೊಂದುವಂತವ್ರು. ಇನ್ನು ಉತ್ತಮ ವ್ಯಾಪಾರಸ್ಥರು. ಇನ್ನು ಈ ಆಕಾಶವಾಣಿ ಅಥವಾ ಈ ಜಾಹೀರಾತು ಪ್ರಚಾರಕರಾಗಿರ್ತಕ್ಕಂಥದ್ದು, ಟಿವಿಯಲ್ಲಿರ್ಬೋದು, ಪೇಪರ್ನಲ್ಲಿರ್ಬೋದು, ಅಥವಾ ಚಿತ್ರ ಒಂದು ಈ ಚಲನಚಿತ್ರದಲ್ಲಿರ್ಬೋದು, ಕಿರುತೆರೆಯಲ್ಲಿರ್ಬೋದು, ಇಂಥದ್ರಲ್ಲಿ ಒಂದು ಕೆಲಸ ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರು, ಕೊಟ್ಟರು ಅವಕಾಶ ನೋಡ್ತೀನಿ ಒಂದ್ ಕೈ ಅನ್ನುವಂತ ಮನಸ್ಥಿತಿ ಉಳ್ಳವರಾಗಿರ್ತಾರೆ, ಆಯ್ತಾ? ಕೆಲವೊಂದು ಜನ ಈ ಟೂರಿಸ್ಟ್ ಗೈಡ್ಗಳಾಗಿ ಕೆಲಸ ಕೂಡ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಕೆಲವೊಂದು ಜನ ರೈತರಾಗಿಯೋ, ಇನ್ನು ಸಣ್ಣ ಪುಟ್ಟ ಯಾವುದೇ ಒಂದು ಕೆಲಸ ಇದ್ರು ಕೂಡ ಮಾಡುವಂತಹ ಚಾಣಾಕ್ಷತನ ಉಳ್ಳವರು. ಇನ್ನು ಕೆಲವೊಂದು ಜನ ಸೇನೆಯಲ್ಲೂ ಕೂಡ ಕಾರ್ಯವನ್ನ ನಿಭಾಯಿಸ್ತಕ್ಕಂತಹ ಸಾಧ್ಯತೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲೂ ಕೆಲವೊಂದು ಜನ ಇರ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಮನೆಯನ್ನ ಸರಿಯಾಗಿ ನಿಭಾಯಿಸುವಂತ ವ್ಯಕ್ತಿಗಳಂತೂ ಆಗಿರ್ತಾರೆ ಆರಿದ್ರ ನಕ್ಷತ್ರದವರು, ಆಯ್ತಾ? ಇನ್ನು ಈ ಆರಿದ್ರ ನಕ್ಷತ್ರದವರ ಆರೋಗ್ಯದ ಒಂದು ಸಮಸ್ಯೆಗಳು ಯಾವುವು ಅನ್ನುವಂಥ ವಿಚಾರದಲ್ಲಿ ನಾನು ನೋಡೋದಾದ್ರೆ, ಆ ಆರೋಗ್ಯ ಸಂಬಂಧಪಟ್ಟಂಥದ್ದು ಆ ಇವರಿಗೆ ಕಿವಿ, ಮೂಗು, ಗಂಟಲು ತೊಂದರೆಗಳು ಬಾಧಿಸ್ತಕ್ಕಂತ ಸಾಧ್ಯತೆ ಇದೆ. ಯಾಕಂತಂದ್ರೆ ಸ್ವಲ್ಪ ಸಣ್ಣ ಪುಟ್ಟ ವಿಚಾರದಲ್ಲಿ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಸ್ವಲ್ಪ ಕಿವಿ, ಮೂಗು, ಗಂಟಲು ಈ ತರದಿಂದ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿರ್ತವೆ ಮತ್ತು ಸಹಜವಾದಂತಹ ಆರೋಗ್ಯದ ಸಮಸ್ಯೆಗಳು ಎದುರಿಸ್ತಾರೆ. ಅಂದ್ರೆ ಬಲಿಷ್ಠವಾಗಿರುವಂತಹ ದೊಡ್ಡ ಪ್ರಮಾಣದ ಅಂಥದ್ಯಾವುದೂ ದೋಷಗಳು ಕಂಡು ಬರ್ತಾ ಇಲ್ಲ. ಜೀವನ ಅಂತಂದ ಮೇಲೆ ಸಣ್ಣ ಪುಟ್ಟ ತೊಂದರೆಗಳು ಬಾಧಿಸೋದೆ, ಆದ್ರೆ ಅಂಥ ದೊಡ್ಡ ಸಮಸ್ಯೆಗಳು ಯಾವುವು ಕಂಡು ಬರ್ತಾ ಇಲ್ಲ. ಬನ್ನಿ ವೀಕ್ಷಕರೇ, ಹಾಗಿದ್ರೆ ಈ ನಕ್ಷತ್ರದಲ್ಲಿ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳಿಗೆ ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು ಅಂದ್ರೆ ಕನ್ಯೆಯವರು ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂತ ವರನಿಗೆ ಈ ಕೃತಿಕಾ ನಕ್ಷತ್ರದ ಎರಡು, ಮೂರು, ನಾಲ್ಕನೇ ಚರಣ ಹಾಗೂ ರೋಹಿಣಿ ನಕ್ಷತ್ರ, ಆರಿದ್ರ, ಪುನರ್ವಸು ನಕ್ಷತ್ರದ ಮೊದಲ ಮೂರು ಚರಣಗಳು, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಘ, ಪೂರ್ವ ಮತ್ತೆ ಉತ್ತರ, ಹಸ್ತ, ಚಿತ್ತ, ಸ್ವಾತಿ ಮತ್ತು ವಿಶಾಖ ನಕ್ಷತ್ರದ ಮೊದಲ ಮೂರು ಚರಣಗಳು, ಅನುರಾಧ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಧನಿಷ್ಠ ನಕ್ಷತ್ರ ಮತ್ತು ಉತ್ತರ ಭಾದ್ರಪದ ನಕ್ಷತ್ರದ ಕನ್ಯೆಯರು ಈ ಒಂದು ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂತ ವರನಿಗೆ ಸೂಟ್ ಆಗ್ತಾರೆ. ಒಳ್ಳೆಯ ಒಂದು ದಾಂಪತ್ಯ ಜೀವನವನ್ನ ನಡೆಸಬಹುದು. ಅದೇ ರೀತಿಯಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಕನ್ಯೆಯರಿಗೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಯಾವ ನಕ್ಷತ್ರದಲ್ಲಿ ಇರತಕ್ಕಂತ ಒಂದು ಹುಡುಗರು ಸೂಟ್ ಆಗ್ತಾರೆ, ವರ ಸೂಟ್ ಆಗುತ್ತೆ ಅನ್ನುವಂತ ಮಾಹಿತಿ ನೋಡೋದಾದ್ರೆ ಈ ಕನ್ಯೆಯರಿಗೆ ಭರಣಿ ನಕ್ಷತ್ರದ ನಾಲ್ಕು ಚರಣಗಳು ಮತ್ತು ಕೃತಿಕಾ ನಕ್ಷತ್ರದ ಎರಡು, ಮೂರು, ನಾಲ್ಕನೇ ಚರಣ, ರೋಹಿಣಿ ನಕ್ಷತ್ರ, ಮೃಗಶಿರ, ಆರಿದ್ರ, ಮಗ, ಉತ್ತರ ಮತ್ತು ಈ ಉತ್ತರ ಪಾಲ್ಗುಣಿ ಮತ್ತು ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಪೂರ್ವಾಷಾಢ ನಾಲು ಪೂರ್ವಾಷಾಢ ನಕ್ಷತ್ರದ ಮೊದಲ ಆ ಒಂದು ಚರಣ ಬಿಟ್ಟು ಎರಡು, ಮೂರು, ನಾಲ್ಕನೇ ಚರಣ ಮತ್ತು ಪೂರ್ವಾಷಾಢ ನಕ್ಷತ್ರದ ಮೊದಲ ಮೂರು ಚರಣಗಳು, ಧನಿಷ್ಠ ನಕ್ಷತ್ರ ಮತ್ತು ರೇವತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಹುಡುಗರು ಈ ಕನ್ಯೆಗೆ ಸೂಟ್ ಆಗ್ತಾರೆ, ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಒಟ್ಟಾರೆಯಾಗಿ ಆರಿದ್ರ ನಕ್ಷತ್ರದಲ್ಲಿ ಬರ್ತಕ್ಕಂತಹ ಒಂದು ಮಿಥುನ ರಾಶಿಯ ಆರಿದ್ರ ನಕ್ಷತ್ರದ ಈ ಒಂದು ಗುಣ ಸ್ವಭಾವ ಆಗಿರ್ಬೋದು, ಆರೋಗ್ಯ ವಿಚಾರವಾಗಿರ್ಬೋದು, ಸಮಗ್ರವಾದಂತ ಮಾಹಿತಿಯನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂತಂದ್ರೆ ನೀವು ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಕೆಲವರು ಬೇರೆ ಎಷ್ಟೋ ಜನ ಏನ್ ಮಾಡ್ತಾರೆ, ವಿಡಿಯೋ ಎಂಡ್ ತನಕ ನೋಡಿ ಆ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತು ಬಿಡ್ತಾರೆ, ಆಮೇಲೆ ಮತ್ತೆ ಮತ್ತೆ ವಿಡಿಯೋ ಹುಡುಕಾಡ್ತಾ ಇರ್ತಾರೆ. ಆತರ ಆಗ್ಬಾರ್ದು. ಹಾಗಾಗಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ಖಾಯಂ ಸದಸ್ಯತ್ವ ಆಗೋದ್ರ ಜೊತೆಗೆ ನಿರಂತರವಾಗಿ ನಮ್ ಜೊತೆ ಇರ್ತೀರಿ ಅಂತ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.